ಹಾಯ್, ನಾನು ನಿಮ್ಮ SS Siddu. ನಿಮ್ಮೆಲ್ಲರಿಗೂ SSsiddu6 ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ.
ಹಾಂ ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸರ್ ಪ್ರಕಾಶ್ ಅಂತ ಸರ್ ನನ್ನ ಹೆಸರು.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್ ಈಗ ಸುಮಾರು ನಂದು 5ನೇ ವರ್ಷ ಈ ದೇವಸ್ಥಾನಕ್ಕೆ ನಾನು ಬಂದು ಸರ್. ಈಗ 5ನೇ ವರ್ಷ ಆಗಿದೆ ಸರ್.
5ನೇ ವರ್ಷ. ನೀವು ಇಲ್ಲಿಗೆ ಬರಬೇಕು ಅಂತ ಪ್ರೇರಣೆ ಆಗಿದ್ದು ಹೇಗೆ?
ಇಲ್ಲ ಸರ್, ಫಸ್ಟು ನನಗೆ ಫಸ್ಟ್ ಆಫ್ ಆಲು ನಾನು ಹೇಳ್ಬೇಕಂದ್ರೆ ನಾನು ಇರೋದೇ ಪೊಲೀಸ್ ಡಿಪಾರ್ಟ್ಮೆಂಟ್.
ಹಾಂ.
ನಾನು ಯಾವ ಗುರುಗಳನ್ನು ನಂಬೋದಿಲ್ಲ, ದೇವ್ರನ್ನೂ ನಂಬ್ತಿರ್ಲಿಲ್ಲ.
ಹ್ಞೂ
ಸೊ ನನಗೆ ಯಾರೋ ಒಬ್ಬರು ಸ್ನೇಹಿತರು ಹೇಳ್ತಿದ್ದರು, ಇಲ್ಲೊಂದು ಗುರೂಜಿ ಇದ್ದಾರೆ, ಒಂದು ದೇವಸ್ಥಾನ ತುಂಬ ಒಳ್ಳೇದಾಗುತ್ತೆ ಬನ್ನಿ ಅಂತ. ನನಗೆ ಯಾವುದೋ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆಗೋಸ್ಕರ ನಾವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವು.
ಹ್ಞೂ
ನಮ್ಮದು ಆ್ಯನಿವರ್ಸರಿ ಇತ್ತು ಅವತ್ತು. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕಾದ್ರೆ ಇದೇ ಅಖಂಡ ಶಿಲಾಯಜ್ಞ ಜಾತ್ರೆ ಮುಗಿದೋಗಿತ್ತು.
ಹ್ಞೂ
ನಾನು ಫಸ್ಟೇ ಆಹ್ವಾನ ಕೊಟ್ಟಿದ್ದರು, ಬಟ್ ನಾನು ಬಂದಿರಲಿಲ್ಲ.
ಹ್ಞೂ
ಬಟ್ ನನಗೆ ಅದು ಇಷ್ಟ ಇರ್ತಿರ್ಲಿಲ್ಲ ನನ್ನ ದೇವಸ್ಥಾನ ಅಂದರೆ. ಹಾಗಾಗಿ ಆ ದಿನ ಜಾತ್ರೆ ಮುಗಿದು 2 ದಿನಕ್ಕೆ ಇಲ್ಲಿಗೆ ಬಂದೆ ನಾನು.
ಹಾಂ.
ಇದೇ ಗುರುಗಳು ಭೇಟಿ ಮಾಡಿದೆ. ಭೇಟಿ ಮಾಡಿ ನಮ್ಮ ಶ್ರೀಮತಿಯವರು ನಾವು ಬಂದು ಗುರುಗಳು ಭೇಟಿ ಮಾಡಿ ಭಗವಂತನ ದರ್ಶನ ಮಾಡ್ಕೋದ್ರು. ಸರಿ, ಮುಂದಿನ ವಾರ ಬನ್ನಿ ಅಂತ ಹೇಳಿದರು. ಅವರು ಒಂದೇ ಮಾತು ಹೇಳಿದರು, ನಮ್ಮ ಯಜಮಾನರು ಎಲ್ಲೂ ಕರ್ಕೊ ಹೋಗೋದಿಲ್ಲ, ನಾನು ಬರೋಕ್ಕಾಗೋದಿಲ್ಲ ಗುರುಗಳೇ, ಅವ್ರು ಏನಾರು ಕರ್ಕೊಬರೋದು ನಾನಂತೂ ಬರ್ತೀನಿ ಅಂತ.
ಹ್ಞೂ
ಸೊ ಅವತ್ತು ನನಗೇನು ಅನಿಸ್ತೋ ಗೊತ್ತಿಲ್ಲ, ಅವತ್ತು ಬಂದು ಬಂದು ಕಾಲಿಕ್ಕಿದ್ದು ಈ ಭಗವಂತನ ಸ್ಥಾನದಲ್ಲಿ ಇಲ್ಲಿ ತನಕ ಬಿಟ್ಟಿಲ್ಲ.
ಹಾಂ.
ನಾವು ಏನಾಗಿದೆ ಅಂದರೆ ಭಕ್ತರಿಗಿನ್ನ ಜಾಸ್ತಿ ಆಗಿದ್ದೀವಿ ಇಲ್ಲಿ ಭಗವಂತನ ಸೇವೆಗೆ.
ಹ್ಞೂ
ಇಲ್ಲಿ ನಮ್ಮದೇ ಗುರುಗಳು ಅಂದರೆ ಡಿಫ್ರೆಂಟ್ ಗುರುಗಳು, ಬೇರೆಯವ್ರ ಥರ ಎಲ್ಲದಕ್ಕೂ ಕಾಣಿಕೆ ಕೊಡಿ, ದುಡ್ಡು ಕೊಟ್ಟರೆ ನಿಮ್ಗೆ ಅದಾಗುತ್ತೆ ಇದಾಗುತ್ತೆ, ನಾನು ವಾಸ ಮಾಡ್ತೀನಿ, ಆ ಥರ ಅಲ್ಲ ಇಲ್ಲಿ.
ಹ್ಞೂ
ಇಲ್ಲ ಅಂತ ಅಂದರೆ ಬರೀ ಹೇಳಿದವ್ರು ಏನಂದರೆ, ನೀವು ಬನ್ನಿ ಭಗವಂತನ ಸೇವೆ ಮಾಡಿ, ಸೇವೆ ಮಾಡಿದ್ರೆ ಎಲ್ಲ ಭಗವಂತನೇ ಕೊಡ್ತಾರೆ, ಇಲ್ಲಿ ಯಾರು ಭಿಕ್ಷುಕಿಲ್ಲ, ನಿಮ್ಮ ದುಡ್ಡ ಭಗವಂತನಿಗೆ ಕೊಟ್ಟರೆ ಅವರನ್ನು ನಿಮ್ಮ ಹತ್ರ ಈಸ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ, ಭಗವಂತನ ಕೊಟ್ಟದ್ದು ನೀವು ಕೊಡೋಕ್ಕಾಗಲ್ಲ, ಅವರಿಗೆ ಸೇವೆ ಮಾಡಿ, ಸ್ನಾನ ಮಾಡಿಸಿ, ಅಭಿಷೇಕ ಮಾಡಿ, ಆ ಥರ ಬಂದು ನಮಗೆ ಪ್ರೇರಣೆ ಆಯಿತು. ಆ ದಿನದಿಂದ ನಾನು ಸುಮಾರು ಈಗ 5ನೇ ವರ್ಷ, 4 ವರ್ಷ ಮುಗಿದಾದ್ಮೇಲೆ ಇಲ್ಲಿ ಕಳಸ ಬರ್ತೀವಿ ಸರ್ ನಾವು.
ಹ್ಞೂ
ಆ ಕಳಸದ ಹೇಗೆ ಅಂತಂದರೆ 9 ದಿನ ಕಾಲ ಉಪವಾಸ ಇರ್ತೀವಿ.
9 ದಿನ ನೀವೇ?
9 ದಿನ.
ಹಾಂ.
ಈಗಲೂ ನಾವು ಉಪಾಸನೆ ಇರೋದು.
ಹ್ಞೂ.
ಈಗಲೂ ಕಳಸ ಹೊರ್ತಕ್ಕೆ ಈಗ ಇನ್ನು 2 ಡೇಸ್ ಇದೆ ಇನ್ನು. ಅಂದರೆ ಏನಾಗುತ್ತೆ ಅಂತಂದರೆ,
ಈಗ ನಾನು ಹೇಳ್ತಿರೋದು, ಈಗ ಹಿಂದೆ 5 ವರ್ಷದಲ್ಲಿ ನೀವು ಬಂದ್ರಲ್ಲ, ಇಲ್ಲಿ ಬಂದು ನಿಮ್ಗೆ ಏನು ಒಳ್ಳೇದಾಯ್ತು ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅಂದರೆ ಇಲ್ಲಿ ಬಂದು ಅಂದರೆ ಮನಸ್ಸಾಂತಿ ಅಂತ ಅನ್ನೋದು ಫಸ್ಟ್ ಆಫ್ ಆಲ್ ಫಸ್ಟ್ ಸಿಕ್ತು ನಮಗೆ.
ಹಾಂ. ಹ್ಞೂ
ಮೊದಲೇ ಒಂಥರ ಜಂಜಾಟ, ಮನಸ್ಸಲ್ಲಿ ಒಂಥರ ಏನೋ ಈ ಕೋಪ, ಯಾರು ಮಾತಾಡಿದ್ರು ಒಂಥರ ಕೋಪ ಮಾಡ್ಕೊತಿದ್ವು.
ಹ್ಞೂ
ಇಲ್ಲಿ ಬಂದಂಥ ಕ್ಷೇತ್ರಕ್ಕೆ ನಾವು ಯಾವ ಕಾಲಿತ್ತೋ ತುಂಬ ಒಳ್ಳೆಯದಾಗಿದೆ ನಮಗೆ.
ಹ್ಞೂ ಹಾಂ.
ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಕ್ತು ಆ ಭಗವಂತನ ಪ್ರೇರಣೆಯಿಂದ. ಈ ಮಗಳು ಒಬ್ಳು M.Tech ಮಾಡ್ತಾ ಇದ್ದಾರೆ, ಒಬ್ಳು ಲಾಯರ್ ಮಾಡ್ತಾ ಇದ್ದಾರೆ. ಅದು ನಮ್ಮ ತುಂಬ ಖುಷಿ ಇದೆ. ಮತ್ತು ಮನೆಯವ್ರಿಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದನ್ನು ಕ್ಲಿಯರ್ ಆಯಿತು ಇಲ್ಲಿಗೆ ಬಂದಮೇಲೆ.
ಇಲ್ಲಿ ಬಂದಮೇಲೆ. ಹಾಂ.
ನಾವು ಯಾವ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಬಂದು 100% ಸರ್.
ಈಗ ಫುಲ್ ಕ್ಲಿಯರ್ ಆಗೋಗಿದೆ. ಹಾಂ.
1% 99 ಅಲ್ಲ, 100% ಕ್ಲಿಯರ್.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ನೀವು ಇಲ್ಲಿ ಈ ಸ್ಥಳಕ್ಕೆ ಬರೋಕ್ಕೆ ಯಾವ ರೀತಿ ಇದನ್ನ ಹೇಳ್ಕೊಡ್ತೀರಾ?
ಹಾಂ,
ನೀವು ಅವ್ರಿಗೆ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಹೇಳ್ತೀರಾ?
ನಾನು ಕ್ಷೇತ್ರದ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಅದು ನಮ್ಮ ಕ್ಷೇತ್ರದ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಅಂತ ಅನ್ಸ್ಬೋದು.
ಹ್ಮ್ ಹ್ಮ್
ಬರುವಂಥ ಭಕ್ತಾದಿಗಳು ಬಂದು ಇಲ್ಲಿ ಭಗವಂತನ ಸೇವೆ ಮಾಡಿ ಅವರೇ ಆ ಅನುಭವ ಪಡಿಬೇಕು.
ಹೌದು.
ಯಾಕೆಂದರೆ ಇದು ನನ್ನ ಅನುಭವ, ಇದು ನಾನು ಯಾರಿಗೆ ಬನ್ನಿ ಅಂತ ಕರೆಯೋಕ್ಕಂತೂ ಆಗಲ್ಲ. ಬರಬೇಕು, ಬಂದ್ಬಿಟ್ಟು ಆ ಅನುಭವ ಪಡಿಬೇಕು. ಯಾಕೆಂದರೆ ಗುರುಗಳದೇ ಆಗಲಿ ಭಗವಂತಂದೇ ಆಗಲಿ, ಗುರುಗಳು ಏನು ಹೇಳ್ತಾರೆ ಅಂದರೆ ಬಂದು ಭಗವಂತನ ಸೇವೆ ಮಾಡಿ ಅಂತಾರೆ. ಯಾವುದೇ ಥರ ಕಾಣಿಕೆ ಕಟ್ಟಿ ಹರಕೆ ಹೊತ್ಕೊಳ್ಳಿ ಆ ಥರ ಯಾವುದೇ ಥರ ಹೇಳೋದಿಲ್ಲ. ಅವರು ಒಂದೇ ಮಾತು ಹೇಳೋದು, ಬಂದು ಭಗವಂತನ ಸೇವೆ ಮಾಡಿ. ಇಲ್ಲಿ ಇದು ಒಂದು ವಿಶೇಷ ಏನಂತ ಅಂತ ಅಂದರೆ, ಎಲ್ಲ ದೇವಸ್ಥಾನಗಳಲ್ಲಿ ಈಚೆಗಡೆ ಗರ್ಭಗುಡಿಗೆ ಯಾರನ್ನೂ ಬಿಡೋದಿಲ್ಲ.
ಹ್ಮ್
ನಾವು ಮೈಲಿಗೆ ಶುದ್ಧವಾಗಿ ಎಲ್ಲ ಥರದಲ್ಲೂ ಕರೆಕ್ಟಾಗಿದ್ದೀವಿ ಅಂತ ಅಂತ ಅಂದರೆ ಈ ಥರ ನೋಡಿ ಬಟ್ಟೆ ಹಾಕೊಂಡು ಹೋಗ್ಬಿಟ್ರೆ ಭಗವಂತನಿಗೆ ನಾವು ಪೂಜೆ ಮಾಡ್ತಿದ್ದೀವಿ, ಹೋಗ್ಬಿಟ್ಟು ಅವ್ರಿಗೆ ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಲಂಕಾರ ಮಾಡ್ತೀವಿ, ಅದು ತುಂಬ ಖುಷಿ ಆಗ್ತದೆ.
ಹ್ಮ್
ಅಂಥ ಒಂದು ಸೌಭಾಗ್ಯ ಈ ಕ್ಷೇತ್ರದಲ್ಲಿ ಸಿಕ್ಕಿದೆ ನಮಗೆ. ಈ
ಆಮೇಲೆ ಇನ್ನೊಂದು, ಬರೋಕ್ಕೆ ಮುಂಚೆ ಒಬ್ರು ಹೇಳ್ತಾ ಇದ್ರು ಇಲ್ಲಿ ಆಂಬುಲೆನ್ಸ್ ಅಲ್ಲಿಂದ ಇಲ್ಲಿ ಬಂದು ಏನೋ ನಡೆಕಾಗದೇ ಇದ್ದವ್ರು ಬಂದು ಇಲ್ಲಿ ಒಳ್ಳೇದಾಗಿದೆ ಅಂತ ಅವ್ರಿಗೆ, ಅದು ಯಾವ ರೀತಿ?
ಹೌದು, ತುಂಬ ಅದು ನಾವು ನೋಡೋದು ಅಂತ ಒಂದಿದು ಆಂಬುಲೆನ್ಸಲ್ಲಿ ಕರ್ಕೊಬಂದು ಈ ಕ್ಷೇತ್ರದಲ್ಲೇ ಇಟ್ಕೊಂಡು ಅವ್ರಿಗೆ ಯಾವುದೇ ಥರ 1 ರೂಪಾಯಿ ಅದನ್ನು ನಾನು ನೋಡಿದ್ದೀನಿ.
ಹಾ ಹಾ ನೀವು ನೋಡಿದ್ರಿ ಅದನ್ನು? ಹಾ ಹಾ
ಇದೇ ತಾರ ವೃಕ್ಷ ಅಂತ ಅಂದ್ಬಿಟ್ಟು ಈಗ ಅದಕ್ಕೆ 400 ವರ್ಷಗಳಾಗಿದೆ, ಅದು ಇದಾಗಿದೆ.
ಹಾ ಹಾ
ಬಟ್ ಇದು ಪವರ್ಫುಲ್ ಅಂದರೆ ಇದೆ.
ಹಾ
ಇದೇ ಜಾಗದಲ್ಲಿ ಚಾಪೆ ಹಾಕಿ ಮನಸ್ತಿದ್ರು, ಮನಗಿಸಿ ಮನಗಿಸಿ ಈ ಗುರುಗಳಿಂದ ಏನು ಅಂತ ಅಂದರೆ ನಿಂಬೆಹಣ್ಣು ಮತ್ತು ಯಾವುದೋ ಒಂದು ಜ್ಯೂಸ್ ಕೊಡ್ತಿದ್ರು, ಅದರಲ್ಲಿ ಕ್ಲಿಯರ್ ಆಗಿದೆ ಅವ್ರಿಗೆ.
ಹಾ ಹ್ಮ್ ಹ್ಮ್ ಹಾ
ಈಗಲೂ ಕಬ್ಬಾಳಲ್ಲಿ ಆ ಯಪ್ಪ ಬದುಕಿದ್ದಾರೆ, ಇದ್ದಾರೆ.
ಹಾ ಇದಾರೆ ಈಗ ಅವರು.
ಈಗ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು, ಅಡ್ರೆಸ್ಸು ಗುರುಗಳ ಹತ್ರ ಇರ್ತದೆ ಅದು.
ಹಾ ಹ್ಮ್
ಕಬ್ಬಾಳಲ್ಲಿ ಇದ್ದಾರೆ, ಅವರೇ ಮುಂದೆಗಡೆ ಎಲ್ಲ ಕಟ್ಸಿರೋದು ಅದು.
ಹ್ಮ್
ಈ ಪುನರ್ಜನ್ಮ ಅವ್ರಿಗೆ ಆ ಥರ ಅನುಭವ ಆಗಿದೆ. ನನ್ನ ಸ್ವಂತ ಅನುಭವ ಅಂತಂದರೆ ನಮ್ಮ ಮನೆಯವ್ರಿಗೆ ಕಾಲು ಇಟ್ಕೊಂಡ್ಬಿಡ್ತಿದ್ದು, ಎಡಗಾಲು ಫುಲ್ಲು ಲಾಕ್ ಆಯಿತು.
ಹ್ಮ್
ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ. ನೈಟು 9 ಗಂಟೆ ರಾತ್ರಿ ಇದೇ ಕ್ಷೇತ್ರಕ್ಕೆ ಬಂದಿದ್ದೀನಿ.
ಹ್ಮ್
ಆ ಕ್ಷೇತ್ರಕ್ಕೆ ಬಂದಮೇಲೆ ಇಲ್ಲೇ ಕುಂತ್ಕೊಂಡು ಕುಟ್ಕೊಂಡು ಒಳಗಡೆ ಹೋದರು. ಈ ಶೆಡ್ ಮಾತ್ರ ಇದ್ದದ್ದು ಅವತ್ತು. ಎಲ್ಲಿ ಪಕ್ಕ ಇದೆ ಒಂದು ಶೆಡ್ ಇದೆ ನೋಡಿದ್ವಿ.
ಹಾ, ಇಲ್ಲಿದೆಯಲ್ಲ ಅದು.
ಸ್ಟಾರ್ಟಿಂಗ್ ಇದ್ದದ್ದೇ ಅದೇ ಶೆಡ್ ಮಾತ್ರ.
ಹಾ
ಶೆಡ್ಡಲ್ಲಿ ಶುರುವಾದಂಥ ಈ 6 ವರ್ಷದಲ್ಲಿ ದೇವಸ್ಥಾನ ಚಿಕ್ಕದಿತ್ತು, ಚಿಕ್ಕದಿದ್ದು ಇದು ಭಗವಂತ ಈಗ ಭಕ್ತರಿಂದನೇ ಶುರುವಾಗಿದ್ದು.
ಹ್ಮ್ ಹ್ಮ್ ಹೌದು.
ಈಗ ಒಂದು ಬೋರ್ಡ್ ಹಾಕಿದ್ದಾರೆ, ನೀವು ನೋಡ್ಬೋದು, ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಗೋಸ್ಕರನೇ ಈ ಕ್ಷೇತ್ರ ಇರೋದು.
ಹ್ಮ್ ಭಕ್ತರಿಗೋಸ್ಕರ. ಹೌದು.
ಈಗ ಇದರಲ್ಲಿ ಯಾವುದೇ ಥರ ಒಬ್ರದ್ದು ನಾನು ಈಗೆಲ್ಲ ಒಂದು ಲಕ್ಷ ಲಕ್ಷ ಖರ್ಚು ಮಾಡಿದ್ದಾರೆ ನಮ್ಮಂಥ ಭಕ್ತಾದಿಗಳು.
ಹ್ಮ್
ಯಾರು ಒಬ್ಬರ ಹೆಸರು ಹಾಕಲ್ಲ ಇಲ್ಲಿ, ಏನಿದ್ರು ಭಗವಂತಂದು ಅವ್ರು ಕೊಡ್ತಾ ಇದ್ದಾರೆ, ನಾವು ಸೇವೆ ಮಾಡ್ತಾ ಇದೀವಿ ಅಷ್ಟೇ.
ಹ್ಮ್ ಹೌದು.
ಇಲ್ಲಿ ಯಾವುದೇ ಹರಕೆ ಕಾಣಿಕೆಗಳು ಏನಿರೋದಿಲ್ಲ.
ಹ್ಮ್
ಬಂತ ಹೆಂಗೆ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಈ ಕ್ಷೇತ್ರದಲ್ಲಿ ತುಂಬ ಒಂದು ಪವರ್ಫುಲ್ ಇದೆ, ಒಂದು ಎನರ್ಜಿ ಸಿಗುತ್ತೆ.
ಹ್ಮ್
ಬಂದಂಥ ಭಕ್ತಾದಿಗಳು ಬಂದು ಆ ಸೇವೆ ಮಾಡಬೇಕಾಗಿ ತಮ್ಮಲ್ಲಿ ಈ ತಗೊಂಡು ನಾನು ಕೇಳ್ಕೊತೀನಿ. ಈ 3 ದಿನ ಕಾಲ ಈಗ ಜಾತ್ರೆ ಮಹೋತ್ಸವ ಇದೆ, ಈ ದಿನ ಕರಗ ಇದೆ, ನಾಳೆ ಒಂದು 1008 kg ಭಸ್ಮಾಭಿಷೇಕ ಇದೆ ಇಲ್ಲೇ ನಮ್ಮ 30 ಅಡಿ ಶಿವಲಿಂಗಕ್ಕೆ.
ಹಾ
ಅದಾದ ನಂತರ 10 ಲಕ್ಷ ಎಳ್ಳುಬತ್ತಿ ಅಖಂಡ ತಿಲಾಯಜ್ಞ ಅಂತ, ಇದು ಎಲ್ಲಿ ಪ್ರಪಂಚದಾದ್ಯಂತ ಯಾರು ಮಾಡೋದಿಲ್ಲ.
ಹ್ಮ್
ಇದು ನಮ್ಮ ಗುರುಗಳ ಪ್ರೇರಣೆಯಿಂದ ಇದು ನಾಳೆ ಜರುಗ್ತದೆ.
ಹ್ಮ್
ಪ್ರತಿ ಮನೆಯಿಂದನೂ 108, ಕಮ್ಮಿ ಅಂದ್ರೆ 108, 1 ಲಕ್ಷ 2 ಲಕ್ಷ ಕಟ್ಟುವಂಥ ಭಕ್ತಾದಿಗಳಿದ್ದಾರೆ.
ಹ್ಮ್
ಒಂದು ಟೆಂಪೋದಲ್ಲಿ ತಂದು ಹಾಕ್ತಾರೆ.
ಆ ಥರ ಭಕ್ತಾದಿಗಳಿದ್ದಾರೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಬರಬೇಕಾದ್ರೆ ತಮ್ಮ ತಮ್ಮ ಮನೆಯಿಂದ 108 ಎಳ್ಳು ಬತ್ತಿಗಳನ್ನು ಕಟ್ಕೊಬಂದು ತಮ್ಮ ಪಾಪಗಳನ್ನು ಈ ಅಖಂಡ ತಿಲಯಜ್ಞದಲ್ಲಿ ಆ ಎಳ್ಳು ಬತ್ತಿಗಳ ಮುಖಾಂತರ ಹಾಕಿ ತಮ್ಮ ಪಾಪಗಳನ್ನು ಕಳ್ಕೋಬೇಕು ಅಂತ ನಾನು ಇದರಲ್ಲಿ ಮನವಿ ಮಾಡ್ಕೊತೀನಿ. ಜೈ ಶನಿದೇವ್.
ಈಗ ಆಲ್ರೆಡಿ ನೀವು ಡ್ಯೂಟಿಲಿ ಇದ್ದೀರಿ?
ಹಾಂ ಸರ್.
ಹಾಂ, ಇನ್ನೂ ರಿಟೈರ್ಡ್ ಎಷ್ಟು ವರ್ಷ ಇದೆ?
ಇನ್ನು 8 ವರ್ಷ ನಂದು ಡ್ಯೂಟಿ ಇದೆ.
ಡ್ಯೂಟಿ ಇದೆ.
ಡ್ಯೂಟಿ.
ನಿಮ್ಮ ಮಗರ?
ಇಲ್ಲ, ನನ್ನ ನಾದಿನಿ ಮಗ, ನಮ್ಮ ಮಿಸ್ಸಸ್ ಇದ್ದಾರೆ.
ನಾದಿನಿ ಮಗ.
ಇವರು ನೋಡಿ ಉಪವಾಸ ಇದ್ದಾರೆ ಇವರು.
ಇವರು ಇವತ್ತಾ ಇಲ್ಲ ಅವತ್ತಿನ?
ಇವರು ಉಪವಾಸ ಇದ್ದಾರೆ. ಇಲ್ಲ, 9 ದಿನ.
9 ದಿನ?
9 ದಿನ ಇವರು ಉಪವಾಸ ಇದ್ದಾರೆ.
9 ದಿನದ ಉಪವಾಸ ಇದೆಯಾ? ಏನು ತಿನ್ಬೋದು ಏನು ಕುಡಿಬೋದು ಅಂತ ಏನು ಹೇಳಿಲ್ಲ. ಏನು ತಿನ್ನೋದಿಲ್ಲ, ಏನು ಕುಡಿಯೋದಿಲ್ಲ.
ರಾತ್ರಿ ಸಂಜೆ ಊಟ ಮಾಡ್ಬೋದು ನೆಲದ ಮೇಲೆ.
One time, one time, one time.
ಹಾಂ, one time ಮಾತ್ರ.
ಒಂದು ಟೈಮ್, ಅದು ನೆಲದ ಮೇಲೆ ಉಪವಾಸ ಬಿಡುವಂಥದ್ದು. ಈಗ ನೀವು ಮಾಡ್ತಾ ಇದೀಯ, ಇದಕ್ಕೆ ನಿಮ್ಮ ದೊಡ್ಡಪ್ಪನೇ ಕಾರಣನಾ?
ಹ್ಞೂ.
ಹಾಂ.
ಅವ್ರು ನನ್ನ ನೋಡೇ ಪ್ರೇರಣೆ
ನಿನ್ನ ಹೆಸರು?
ಆರ್ಯನ್.
ಆರ್ಯನ್. ಏನು ಓದ್ತಿದ್ದಿ?
Fifth standard.
Fifth standard ಓದ್ತಿದ್ದೆ. ಸರಿ, ಆಯ್ತು, ಧನ್ಯವಾದಗಳು ಸರ್.
ನಮಸ್ಕಾರ.
ಜ್ಞಾನವನ್ನ, ನಿಮ್ಮ ಒಂದು ಶಕ್ತಿಯನ್ನ, ನಿಮ್ಮ ಭಕ್ತಿಯನ್ನ ಏನೆಲ್ಲ ನೀವು ಅರ್ಪಿಸಬೇಕು ಅಂದ್ಕೊಂಡಿದ್ರು ಅದನ್ನು ಅರ್ಪಿಸಿ. ಆದರೆ ಭಗವಂತ ಎಲ್ಲರೂ ಒಂದೇ. ನಮ್ಮ ಪಾಪಕರ್ಮದ ಲೆಕ್ಕಾಚಾರದ ಮೇಲೆ ಅವರು ನಮಗೆ ಕೇಳೋದನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಕೇವಲ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನೋ ಆಲೋಚನೆ ಏನಾದರೂ ನಾವು ಅಂದ್ಕೊಂಡಿರೋದು ಸತ್ಯವೇ ಆಗಿದ್ರೆ, ನಮ್ಮ ಭಾರತದಾದ್ಯಂತ ಎಷ್ಟು ಲಕ್ಷ 1 ಕೋಟಿ.